ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ನಾಳೆ ಆಚರಣೆ ಮಾಡ್ತಾ ಇರುವಂಥ ಅಂಗಾರಕ ಸಂಕಷ್ಟಿ ಕುರಿತು ಪೂರ್ಣ ವಿವರವಾಗಿ ಪೂಜಾ ವಿವರವನ್ನು ತಿಳಿಸ್ಕೊಡ್ತೀನಿ. ಯಾರಿಗೆ ನಾಳೆ ದಿವಸ ಏನಾದರೂ ಹರಕೆಯನ್ನು ಹೊತ್ಕೊಳ್ದಿದ್ರೆ ಅಥವಾ ಇಷ್ಟಾರ್ಥ ಸಿದ್ಧಿಗಾಗಿದ್ದರೆ ನಾಳೆ ದಿವಸ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಗತ್ತದ, ಹರಕೆಯನ್ನು ಕಟ್ಕೊಳ್ಬೋದು. ಈಗ ಪೂರ್ಣ ವಿವರವಾಗಿ ಪೂಜಾ ವಿವರನ ಯಾವ ರೀತಿ ಮಾಡಬೇಕು, ಏನು ಸಂಕಲ್ಪ ಮಾಡ್ಕೊಳ್ಬೇಕು, ಏನೇನು ತಯಾರಿ ಮಾಡ್ಕೊಳ್ಬೇಕು, ಚಂದ್ರೋದಯ ಸಮಯ ಎಷ್ಟು, ಇದನ್ನೆಲ್ಲ ಪೂರ್ಣವಾಗಿ ತಿಳಿಸೋಕ್ಕಿಂತ ಮುಂಚೆ ಬಹಳಷ್ಟು ಮಂದಿ ಕ್ಯಾಲೆಂಡರನ್ನು ನೋಡಿ ನನಗೆ ಕಮೆಂಟ್ಸನ್ನು ಹಾಕಿರಿ. 18ನೇ ತಾರೀಕಿದೆ ಕ್ಯಾಲೆಂಡರ್ನಲ್ಲಿ ಅಂತ. ಎಷ್ಟೋ ಸಾರಿ ನಾನು ನಿಮ್ಗೆ ಹೇಳೇನಿ, ಕ್ಯಾಲೆಂಡರ್ ನೋಡಿ ನನಗೆ ಕಮೆಂಟ್ಸನ್ನು ಹಾಕ್ಲಿಕ್ಕೆ ಹೋಗಬೇಡ್ರಿ ಅಂಥೇಳಿ. ನಾನು ಎಷ್ಟೋ ಮಂದಿ ಕಮೆಂಟ್ಸಿಗೂ ಅವಾಯ್ಡ್ ಮಾಡಿದೆ, ಆದರೂ ಕೂಡ ಕೆಲವರು ಹಾಕ್ತೀರಿ. ಇನ್ನೊಂದು ಸಲ ಹೇಳ್ತೇನೆ, ನಾನು ಇವತ್ತು ಪಂಚಾಂಗವನ್ನು ಆಧಾರವಾಗಿ ತೋರಿಸಿ ನಿಮಗೆ ಮುಂದುವರಿತಾ ಇದ್ದೀನಿ. ಇನ್ನು ಯಾವುದೇ ಶುಭ ಮುಹೂರ್ತಗಳನ್ನ ನೀವು ಹೇಳಿದಾಗೂ ಕೂಡ ನೀವು ಕ್ಯಾಲೆಂಡರ್ನಲ್ಲಿ ಹಿಂಗೆ ಕೊಟ್ಟಾರ ಅಂತ ದಯವಿಟ್ಟು ನನಗೆ ಕಮೆಂಟ್ಸನ್ನು ಹಾಕಲಿಕ್ಕೆ ಹೋಗಬೇಡ್ರಿ. ಇದು 19ನೇ ತಾರೀಕು 11ನೇ ತಿಂಗಳ 2024ನೇ ಇಸ್ವಿ ಅಂಗಾರಿಕ ಸಂಕಷ್ಟಿ ಮಂಗಳವಾರ ದಿವಸ. ಜೊತೆಗೆ 21:18 ಅಂದರೆ 9:18ಕ್ಕೆ ಚಂದ್ರೋದಯ ಅಂತ ಹೇಳಿ ಸ್ಪಷ್ಟವಾಗಿ ತೋರಿಸ್ಲಿಕತ್ತಾರ. ಇದು ಕಾರ್ತಿಕ ಮಾಸ ನವೆಂಬರ್ ಮತ್ತು ಡಿಸೆಂಬರ್ 2024 ಇದು ಪಂಚಾಂಗವನ್ನು ಸ್ಪಷ್ಟವಾಗಿ ನಿಮಗೆ ತೋರಿಸ್ತಾ ಇದ್ದೇನೆ. ನಿಮಗೆ ಒಳ್ಳೆಯದಾಗಲಿ ಅಂತ ಕೂಡ ನಾನು ಯೋಚನೆ ಮಾಡಿಯೇ ಎಲ್ಲವನ್ನ ಮುಹೂರ್ತವನ್ನು ಅಧ್ಯಯನ ಮಾಡಿ ಹೇಳಿರ್ತೀನಿ. ಇನ್ನು ನಿಮಗೆ ಇಷ್ಟ ಇದ್ದರೆ ಮಾಡ್ಬೋದು, ಇಲ್ದಿದ್ದರೆ ಬಿಡ್ಬೋದು. ನಾಳೆ ದಿವಸ ವಿಶೇಷವಾಗಿ ಆರ್ದ್ರ ನಕ್ಷತ್ರ ಸಾಧ್ಯ ಯೋಗದಲ್ಲಿ ಮಂಗಳವಾರ ದಿವಸ ಈ ಚತುರ್ಥಿ ತಿಥಿ ಏಕಮುಖವಾಗಿ ಅದ ಅಂತ ಹೇಳಿದೆ. ಅದಕ್ಕಾಗಿ ನಾಳೆ ದಿವಸ ಸಮಯವನ್ನು ಮೊದಲು ಹೇಳಿಬಿಡ್ತೀನಿ. ಪೂಜಾ ಸಮಯ ಬೆಳಗ್ಗೆ ಗಣಪತಿ ಪೂಜೆಯನ್ನು ಮಾಡಬೇಕು. ಯಾವ ಸಮಯದಲ್ಲಿ ಗಣಪತಿ ಪೂಜೆಯನ್ನು ಮಾಡಿದರೆ ಒಳ್ಳೆಯದಾಗ್ತದೆ, ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ಬೆಳಗ್ಗೆ ಗಣಪತಿ ಪೂಜೆ, ಚಂದ್ರನ ಪೂಜೆ ಎಲ್ಲ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಸಾಯಂಕಾಲ ಸರಿಯಾಗಿ ಚಂದ್ರೋದಯ ಸಮಯಕ್ಕೆ ಅಡುಗೆಯನ್ನೆಲ್ಲ ಮಾಡಿ ಇಟ್ಕೊಂಡು ಆ ಚಂದ್ರೋದಯ ಸಮಯಕ್ಕೆ ನೈವೇದ್ಯವನ್ನು ಮಾಡಿ ಗಣಪತಿಗೆ ಮತ್ತು ಚಂದ್ರನಿಗೆ ಆರತಿಯನ್ನು ಮಾಡಬೇಕು. ಇದು ಈ ಸಂಕಷ್ಟ ಚತುರ್ಥಿಯ ವಿಧಿವಿಧಾನ ಇರ್ತದೆ. ಬೆಳಗ್ಗೆ ನಾವು ಬೆಳಗ್ಗೆ ಬೇಗ ನಿಮಗೆ ಮುಹೂರ್ತ ಬೇಕು ಅಂತಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಮುಹೂರ್ತ ಬೇಕು ಅಂತ ಕೆಲವರು ಹೇಳ್ತೀರಿ. 5:18 6 ಗಂಟೆವರೆಗೆ ವಿಶೇಷವಾದ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕ್ಕತ್ತದ. ಆ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಇನ್ನು ಮಧ್ಯಮ ಮುಹೂರ್ತ ಅಂತ ಹೇಳ್ತೀವಿ, 9:30 6 10:50ವರೆಗೆ ಇದು ಒಂದು ಮುಹೂರ್ತ ಅದ. ಅದಕ್ಕಿಂತ ಅತ್ಯಂತ ಶ್ರೇಷ್ಠ ಮುಹೂರ್ತ ಅಂದರೆ ಆ ಅತಿ ಬೆಳಗಿನ ಸಮಯದಲ್ಲಿ ನಮಗೆ ಮುಹೂರ್ತ ಪ್ರಾಪ್ತಿ ಆಗ್ತಾ ಇಲ್ಲ. ಹೀಗಾಗಿ 10:40 12 ಗಂಟೆವರೆಗೆ ವಿಶೇಷ ಮುಹೂರ್ತ ಪ್ರಾಪ್ತಿಯಾಗ್ಲಿಕ್ಕತ್ತದ. ಈ ರೀತಿಯಾಗಿ ಬೆಳಗ್ಗೆ ನೀವು ಪೂಜೆಯನ್ನೆಲ್ಲ ಮುಗಿಸ್ಕೊಂಡ್ಬಿಡ್ಬೇಕು. ಚಂದ್ರನ ಪೂಜೆ ಆಗಿರ್ಬೋದು, ಗಣಪತಿ ಪೂಜೆಯನ್ನು ಮಾಡಿ ಮುಗಿಸ್ಕೊಂಡ್ಬಿಡ್ಬೇಕು. ಸಾಯಂಕಾಲ ಮತ್ತೆ ಸ್ನಾನ, ತಲೆ ಮೇಲೆ ಏನು ಸ್ನಾನ ಇರುವುದಿಲ್ಲ. ಯಾಕಂದರೆ ಸಾಯಂಕಾಲ ಸಮಯದಲ್ಲಿ ತಲೆ ಮೇಲೆ ಸ್ನಾನವನ್ನು ಮಾಡಬಾರ್ದು. ಬೆಳಗ್ಗೆ ನೀವು ತಲೆ ಮೇಲೆ ಸ್ನಾನವನ್ನು ಮಾಡಿಬಿಡಬೇಕು. ಸಾಯಂಕಾಲ ಸಮಯದಲ್ಲಿ ಹೆಗಲ ಮೇಲೆ ಸ್ನಾನವನ್ನು ಮಾಡಿ ಮಡಿ ಉಟ್ಕೊಂಡು ಆವಾಗ ಅಡುಗೆಯನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಚಂದ್ರೋದಯ ಇನ್ನೇನು ಸಮಯ ಆಗ್ತದೆ ಅನ್ನೋ ಅಷ್ಟೊತ್ತಿಗೆ ದೇವರಿಗೆ, ಗಣಪತಿಗೆ ಮತ್ತು ಚಂದ್ರನಿಗೆ ಧೂಪ ದೀಪ ಎಲ್ಲವನ್ನು ಮಾಡಿಕೊಂಡು ಹೂವನ್ನು ಇರಿಸಿ ಮತ್ತೆ ಸಾಯಂಕಾಲ ಸಮಯದಲ್ಲಿ ಅಡುಗೆ ನೈವೇದ್ಯನ ನೀಟಾಗಿ ಅಡುಗೆ ನೈವೇದ್ಯ ಎಲ್ಲ ಮಾಡಬೇಕು. ಅದಾದಮೇಲೆ ಚಂದ್ರನಿಗೆ ಮತ್ತು ಗಣಪತಿಗೆ ಆರತಿಯನ್ನು ಮಾಡಬೇಕು. ಇನ್ನು ನಾಳೆ ಸಂಕಷ್ಟಿ ತಯಾರಿ ಏನೇನು ಮಾಡ್ಕೊಳ್ಬೇಕು ಪೂರ್ಣ ವಿವರವಾಗಿ ತೋರಿಸ್ಕೊಡ್ತೀನಿ. ಮೊದಲು ವಿಡಿಯೋವನ್ನು ಪೂರ್ಣ ನೋಡ್ರಿ, ಆಮೇಲೆ ಪ್ರಶ್ನೆಯನ್ನು ಕೇಳ್ರಿ. ಸಂಕಷ್ಟ ಚತುರ್ಥಿಗೆ ಗಣಪತಿ ವಿಗ್ರಹ ಬೇಕು. ನಿಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹ ಇಲ್ಲ ಅಂದರೆ ಒಂದು ಅಡಿಕೆ ಬೆಟ್ಟ ಸಹ ಇಡ್ಬೋದು, ಇಲ್ಲ ಅಂದರೆ ಅದು ಇಲ್ಲ ಅಂದರೆ ಒಂದು ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಗಣಪತಿಗೆ ಏರಿಸಲಿಕ್ಕೆ ಗೆಜ್ಜೆ ವಸ್ತ್ರ 21 + 2 ಗೆಜ್ಜೆ ವಸ್ತ್ರ ಬೇಕು. ಜೊತೆಗೆ ಬಿಳಿ ಗಂಧವನ್ನು ಹಚ್ಚಿದ್ದು ಚಂದ್ರನಿಗೆ ಬೇಕು. ಅಷ್ಟಗಂಧವನ್ನು ಇಟ್ಕೊಳ್ಬೇಕು ಗಣಪತಿಗೆ ಏರಿಸಲಿಕ್ಕೆ. ಅದರಲ್ಲಿ ಒಂಚೂರು ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ಗಂಧವನ್ನು ಜೋಡಿಸಿ ಇಟ್ಕೊಳ್ಬೇಕು. ಜೊತೆಗೆ ಪೂಜೆಗೆ ಕಲಶವನ್ನು ತುಂಬಿಟ್ಕೊಳ್ಬೇಕು. ನಂತರ ಗಣಪತಿ ಸ್ಥಾಪನೆಗೆ ಅಕ್ಕಿಯನ್ನು ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊಳ್ಬೇಕು. ಅದರೊಳಗೆ ಗಣಪತಿಯನ್ನು ಸ್ಥಾಪನೆ ಮಾಡಬೇಕಾಗ್ತದೆ. ಅದಕ್ಕಾಗಿ ಒಂದು ತಟ್ಟೆಯಲ್ಲಿ, ಆಮೇಲೆ ನೀವು ಅದನ್ನು ಅಡುಗೆಗೆ ಬಳಸಬಹುದು ವಿಸರ್ಜನೆ ಆದಮೇಲೆ. ಸಂಕಲ್ಪಕ್ಕೆ ನೀರು ಇಟ್ಕೊಳ್ಬೇಕು. ಮತ್ತು ಗಣಪತಿಗೆ ಏರಿಸಲಿಕ್ಕೆ ಕೆಂಪು ಬೇಕೇ ಬೇಕು. ಗರಿಕೆ 21 ಗರಿಕೆ ಬೇಕು. 21 ನಾಮಗಳನ್ನ ಹೇಳ್ತಾ ಗರಿಕೆಯನ್ನು ಏರಿಸಬೇಕು. ಗಣಪತಿ ನೈವೇದ್ಯ ಕೊಬ್ಬರಿ ಬೆಲ್ಲ, ಚಂದ್ರನ ನೈವೇದ್ಯ ಸಕ್ಕರೆ. ಅಂದರೆ ಬೆಳಗ್ಗಿನ ಪೂಜೆಗೆ ಮಾತ್ರ ಇದು, ರಾತ್ರಿ ನಿಮ್ಗೆ ಅಡುಗೆ ನೈವೇದ್ಯ ಇರ್ತದೆ. ಆಮೇಲೆ ಅಷ್ಟಗಂಧವನ್ನು ಈಗಾಗಲೇ ನಾ ಹೇಳಿದೆ, ಅಷ್ಟಗಂಧವನ್ನು ಕೂಡ ಇಟ್ಕೊಳ್ಬೇಕು ಅಂತ ಹೇಳಿ. ಈ ರೀತಿಯಾಗಿ ಚಂದ್ರನ ಬರೆದು ಇಟ್ಕೊಳ್ಬೇಕು. ಚಂದ್ರನ ಪೂಜೆ ಮಾಡದೇ ಇದ್ದರೆ ಸಂಕಷ್ಟಿ ನಿಮಗೆ ಯಾವುದೇ ಫಲವನ್ನು ತಂದು ಕೊಡುವುದಿಲ್ಲ ಅಂಥೇಳಿ ನಿಮ್ಮ ಮನೆಯಲ್ಲಿ ಒಂದು ತಟ್ಟೆಯಲ್ಲಿದ್ದರೆ ತಟ್ಟೆಯಲ್ಲಿ ಬರೀರಿ, ಸಾಣಿಕಲ್ಲಿದ್ದರೆ ಸಾಣಿಕಲ್ಲಿಗೆ ಬರೀರಿ, ಅಥವಾ ನಿಮ್ಮ ಮನೆಯಲ್ಲಿ ಮಣೆ ಇದ್ದರೆ ಮಣೆ ಮೇಲೆ ಸಹ ಈ ರೀತಿಯಾಗಿ ಬರೆದು ಇಟ್ಕೊಳ್ಬೇಕು. ಆರತಿಗಳನ್ನು ಇಟ್ಕೊಳ್ಬೇಕು. ಅರಿಶಿನ ಕುಂಕುಮ ಅಕ್ಷತೆಯನ್ನು ಇಟ್ಕೊಳ್ಬೇಕು. ತುಂಡಿಲ್ಲದಂಥ ಅಕ್ಷತೆಯನ್ನು ಏರಿಸಬೇಕು. ದೇವರ ಕಟ್ಟೆ ಮೇಲೆ ರಂಗವಲ್ಲಿಯನ್ನು ಹಾಕಿ ಈ ರೀತಿಯಾಗಿ ನಾವು ಎಲ್ಲವನ್ನು ಧೂಪ ದೀಪ ನೈವೇದ್ಯ ಎಲ್ಲವನ್ನು ರೆಡಿ ಮಾಡಿ ಒಂದು ಸಲ ಈಗ ಇಟ್ಕೊಂಡ್ಬಿಡೋದು. ನಂತರ ಪೂಜೆಗೆ ಕೂತಾಗ ನಾವು ಮಧ್ಯದಲ್ಲಿ ಏಳುವಂತಹ ಪರಿಸ್ಥಿತಿ ಬರೋದಿಲ್ಲ ಅಂಥೇಳಿ ಜೋಡಿಸಿ ಇಟ್ಕೊಂಡು ಇನ್ನು ಯಾವ ರೀತಿಯಾಗಿ ಪೂಜೆಯನ್ನು ಶುರು ಮಾಡಬೇಕು ಅಂತ ತೋರಿಸ್ತೇನೆ ಬರ್ರಿ. ಮೊದಲು ಆ ಕೆಂಪು ಅಕ್ಷತೆಯನ್ನು ಹಾಕಿ ಗಣಪತಿಯನ್ನು ಸ್ಥಾಪನೆ ಮಾಡ್ಕೊಂಡ್ಬಿಡ್ಬೇಕು. ಪ್ರಥಮವಾಗಿ ಗಣಪತಿ ಸ್ಥಾಪನೆ ಇರ್ತದೆ. ಅದಕ್ಕಾಗಿ ತಟ್ಟೆಯಲ್ಲಿ ಅಕ್ಷತೆಯನ್ನು ಹಾಕಿ ಗಣಪತಿಯನ್ನು ಕೂಡಿಸಿ ನಾವು ಏನು ಮಣಿ ಮೇಲೆ ಇಟ್ಕೊಂಡಿರ್ತೇವಲ್ಲ ಪೂಜೆ ಮಾಡಲಿಕ್ಕೆ, ಅಲ್ಲಿ ಈ ಗಣಪತಿಯನ್ನು ಸ್ಥಾಪನೆ ಮಾಡಿಬಿಡಬೇಕು. ಈ ರೀತಿಯಾಗಿ ಇಟ್ಕೊಂಡ ನಂತರ ಬಲಭಾಗದಲ್ಲಿ, ಗಣಪತಿಯ ಬಲಭಾಗದಲ್ಲಿ ನಾವು ಚಂದ್ರನನ್ನು ಇಟ್ಕೊಳ್ಬೇಕು. ಅವನನ್ನು ಕೂಡ ನಾವು ಪೂಜೆಯನ್ನು ಮಾಡಬೇಕಾಗ್ತದೆ. ಈ ರೀತಿ ಗಣಪತಿ ಸ್ಥಾಪನೆ ಆದ ತಕ್ಷಣ ಮೊದಲು ನಾವು ನಮ್ಮ ಕುಲದೇವರಿಗೆ ನಮಸ್ಕಾರಗಳನ್ನ ಮಾಡಿಕೊಂಡು ನಂತರ ಕೈಯಲ್ಲಿ ಅಕ್ಷತೆ ತಾಂಬೂಲವನ್ನು ಹಿಡ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗ್ತದೆ. ಸಂಕಲ್ಪ ಮಂತ್ರನ ಹೇಳ್ತೀನಿ, ನೀವು ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ತಾಂಬೂಲ ದಕ್ಷಿಣ ಹಿಡ್ಕೊಂಡು ನೀವು ಕೇಳಿದರೆ ಸಾಕು. ಮುಖೇನ ಕೇಳಿದಂಥ ಸಂಕಲ್ಪಗಳು ಬೇಗ ಸಿದ್ಧಿಯನ್ನು ಕೊಡ್ತದ ಅಂಥೇಳಿ ಅದಕ್ಕಾಗಿ ಸಂಕಲ್ಪವನ್ನು ಸರಿಯಾಗಿ ಕೇಳಿದರೆ ಸಾಕು. ಹೇಳ್ತೀನಿ ನೋಡ್ರಿ. ಅಸ್ಮಾಕಂ ಸಹ ಕುಟುಂಬಾನಾಂ ಸಂಕಷ್ಟಹರ ಗಣೇಶ ಪ್ರಸಾದೇನ ವಿದ್ಯಾ ಧನ ಪಶು ಪುತ್ರಲಾಭಾದಿ ಸಂಕಷ್ಟಹರ ಗಣಪತಿ ವೃತೋಕ್ತ ಸಮಸ್ತ ಫಲಪ್ರಾಪ್ತ್ಯರ್ಥಂ ಶ್ರೀ ಸಂಕಷ್ಟಹರ ಗಣೇಶ್ವರ ಪ್ರೀತ್ಯರ್ಥಂ ನಾರದ ಪುರಾಣೋಕ್ತ ಪ್ರಕಾರೇಣ ಯಥಾ ಸಂಭಾವಿತ ನಿಯಮೇನ ಯಥಾ ಮಿಲಿತ ದ್ರವ್ಯೈಃ ಶ್ರೀ ಸಂಕಷ್ಟಹರ ಗಣೇಶ್ವರ ವ್ರತಾಖ್ಯಂ ಕರ್ಮ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಂಡು ಈ ಅಕ್ಷತೆಯನ್ನು ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ಬಿಡೋದು. ಭಾಳ ಮಂದಿಗೆ ಈ ಒಂದು ಸಂಕಲ್ಪದ ನೀರು ಯಾವ ರೀತಿ ಬಿಡೋದು ಅಂತ ಗೊತ್ತಿಲ್ಲ, ತೋರಿಸ್ತೇನೆ ನೋಡ್ರಿ. ಈ ರೀತಿಯಾಗಿ ಅಕ್ಷತೆಯನ್ನು ನೀರು ಹಾಕ್ಕೊಂಡು ಒಂದು ತಟ್ಟೆಯಲ್ಲಿ ಬಿಡಬೇಕು. ಗಣಪತಿಯನ್ನು ಕೈ ಮುಗಿದು ಧ್ಯಾನ ಮಾಡ್ಕೊಂಡ್ಬಿಡ್ಬೇಕು. ಗಣಾಧಿಪ ನಮಸ್ತುಭ್ಯಂ ಸರ್ವಸಿದ್ಧಿ ಪ್ರದಾಯಕ ಗ್ರಹಾಣ ದೇವ ದೇವೇಶ ಗಣೇಶ ಪ್ರಿಯತಾಮಿತೆ ಧ್ಯಾಯದ್ ಗಜಾನನಂ ದೇವಂ ತಪ್ತಕಾಂಚನ ಸುಪ್ರಭಂ ಗಜಾನನಂ ಚತುರ್ಭುಜಂ ಮಹಾಕಾಯಂ ಸೂರ್ಯಕೋಟಿ ಸಮಪ್ರಭಂ. ಶ್ರೀ ಗಣೇಶಾಯ ನಮಃ. ಧ್ಯಾನಂ ಸಮರ್ಪಯಾಮಿ. ಗಣಪತಿ ಆಹ್ವಾನ ಮಾಡ್ಕೊಳ್ಬೇಕು. ಆಗಚ್ಚ ವಿಘ್ನರಾಜೇಂದ್ರ ಸ್ಥಾನೇ ಛಾತ್ರ ಸ್ಥಿರೋ ಭವ ಆರಾಧಯಿಷ್ಟೇ ಭಕ್ತೋಹಂ ಭವಂತ ಸರ್ವಸಿದ್ಧಿದಂ. ಶ್ರೀ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಚತುರ್ಭುಜಂ ಮಹಾಕಾಯಂ ಪೂರ್ಣಚಂದ್ರ ಸಮಪ್ರಭಂ ಏಕದಂತಂ ಶೂರ್ಪಕರ್ಣಂ ಪೂರ್ಣಮೋದಕಧಾರಿಣಂ. ಶ್ರೀ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಈಗ ಒಂದು ಹೂವನ್ನು ತೆಗೆದುಕೊಂಡು ಪಾದಯೋಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಗಣಾಧಿಪ ನಮಸ್ತೆಸ್ತು ಸರ್ವಸಿದ್ಧಿಕರ ಪ್ರಭೋ ಪಾದ್ಯಂ ಗ್ರಹಾಣ ದೇವೇಶ ಸುರಾಸುರ ಸುಪೂಜಿತಂ. ಶ್ರೀ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಪಾದಯೋಪಾದ್ಯಂ ಸಮರ್ಪಯಾಮಿ ಅಂಥೇಳಿ ಗಜಾನನ ಮಹಾಕಾಯ ನಾಗಯಜ್ಞೋಪವೀತಿನೇ ಸೂರ್ಯಕೋಟಿ ಪ್ರತೀಕಾಶ ಗ್ರಹಾಣಾರ್ಘ್ಯಂ ನಮೋಸ್ತೆ. ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ.
ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಮುಂದೆ ಗಣೇಶ ದೇವದೇವೇಶ ಸರ್ವಸಿದ್ಧಿ ಪ್ರದಾಯಕ ಮಯಾ ದತ್ತಂ ಸುರಶ್ರೇಷ್ಠ ಗ್ರಹಾಣ ಆಚಮನೀಯಂ ಅಂದರೆ ಓಕೆ ಆಚಮನೀಯಂ ಸಮರ್ಪಯಾಮಿ, ಕುಡಿಲಿಕ್ಕೆ ನೀರು ಅಂತ ಹೇಳಿ ಹೂವನ್ನು ತೆಗೆದುಕೊಂಡು ಪ್ರೋಕ್ಷಣೆಯನ್ನು ಮಾಡಿ ಸ್ನಾನವನ್ನು ಮಾಡಿಸ್ಬೇಕು. ನಂತರ ಸ್ನಾನ ಪ್ರೋಕ್ಷಣೆ ಮಾಡಿದರೆ ಸಾಕು. ನಂತರ ಅರ್ಕ ಸ್ನಾನ ಅಂತಂದು ಪಂಚಾಮೃತ ಅಭಿಷೇಕ ಸ್ನಾನ ಮಾಡಿಸ್ಬೇಕು. ನಂತರ ಶುದ್ಧೋದಕ ಸ್ನಾನ ಅಂಥೇಳಿ ಗಂಗಾದಿ ಸಲಿಲ ಶುದ್ಧಂ ಸುವರ್ಣ ಕಲಶೇ ಸ್ಥಿತಂ ಸುವಾಸಿತಂ ಪರಿಮಳೈಃ ಸ್ನಾಪಯಾಮಿ ಗಣೇಶ್ವರ ವಿರದಾನನಾಯ ನಮಃ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಸ್ನಾನವನ್ನು ಮಾಡಿಸಿ ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಅಲ್ಲಿ ಚಂದ್ರನಿಗೂ ಕೂಡ ರೇವತಿ ಸಹಿತ ಚಂದ್ರದೇವತಾಭ್ಯ ನಮಃ ಆಹ್ವಾನಾರ್ಥೆ ಅಕ್ಷರಾಂ ಸಮರ್ಪಯಾಮಿ ಅಂತೇಳಿ ಚಂದ್ರನಿಗೂ ಸಹಿತ ಅಕ್ಷತೆಯನ್ನು ಹಾಕಿ ಆಹ್ವಾನಾರ್ಥೆ ಅಕ್ಷರಂ ಆಸನಾರ್ಥೆ ಅಕ್ಷರಂ ಪಾದಯೋ ಪಾದ್ಯಂ ಸಮರ್ಪಿ ಎಲ್ಲವನ್ನ ಆ ಚಂದ್ರನಿಗೂ ಮಾಡಬೇಕು. ರೋಹಿಣಿ ಸಹಿತ ಚಂದ್ರದೇವತಾಭ್ಯ ನಮಃ ಅಂತೇಳಿ ನಂತರ ಅವನಿಗೂ ಕೂಡ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಈ ರೀತಿಯಾಗಿ ಗಣಪತಿಗೂ ಗೆಜ್ಜೆ ವಸ್ತ್ರ ಮತ್ತು ಚಂದ್ರನಿಗೂ ಗೆಜ್ಜೆ ವಸ್ತ್ರವನ್ನು ಏರಿಸಿದ ಮೇಲೆ ವೀತಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ನಂತರ ಅಷ್ಟಗಂಧವನ್ನು ಏರಿಸಬೇಕು. ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನ ನೀಟಾಗಿ ಏರಿಸಬೇಕು. ಈ ರೀತಿಯಾಗಿ ಅರಿಶಿನ, ಗಂಧ, ಅಕ್ಷತೆಯನ್ನು ಎಲ್ಲ ಇರಿಸಿದ ಮೇಲೆ 21 ಕರ್ಕೆಯನ್ನು ಇರಿಸಬೇಕು. ನಾನಾ ವಿಧಾನಿ ದಿವ್ಯಾನಿ ಪುಷ್ಪಾಣಿ ಪ್ರತಿಗೃಹ್ಯತಾಂ ಉಮಾಸುತಾಯ ನಮಃ ಪುಷ್ಪೈ ಸಂಪೂಜಯಾಮಿ ಅಂಥೇಳಿ ಪುಷ್ಪವನ್ನು ಇರಿಸಿ 12 ನಾಮಗಳನ್ನು ಹೇಳ್ತಾ ಗಣಪತಿಗೆ ಹೂಗಳನ್ನು, ಕೆಂಪು ಹೂಗಳನ್ನ ಇರಿಸಬೇಕು. ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಗಜಕರ್ಣಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ವಿಕ್ತಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಗಣಾಧಿಪಾಯ ನಮಃ, ಓಂ ಧೂಮ್ರಕೇತವೇ ನಮಃ, ಓಂ ಗಣಾಧ್ಯಕ್ಷಾಯ ನಮಃ, ಓಂ ಭಾಲಚಂದ್ರಾಯ ನಮಃ, ಓಂ ಗಜಾನನಾಯ ನಮಃ, ಓಂ ಸಂಕಷ್ಟಹರ ಗಣೇಶ್ವರಾಯ ನಮಃ ಅಂಥೇಳಿ 12 ನಾಮಗಳನ್ನು ಹೇಳ್ತಾ ಹೂವುಗಳನ್ನ ಏರಿಸಬೇಕು. ನಂತರ ಗಣಪತಿಗೆ ಧೂಪ, ದೀಪ, ನೈವೇದ್ಯವನ್ನು ಮಾಡ್ಕೊಳ್ಬೇಕು. ಗಣಪತಿಗೆ ಕೊಬ್ಬರಿ ಬೆಲ್ಲ ನೈವೇದ್ಯ ಮಾಡಬೇಕು, ಚಂದ್ರನಿಗೆ ಸಕ್ಕರೆ ನೈವೇದ್ಯವನ್ನು ಮಾಡ್ಕೊಳ್ಬೇಕು. ಸಕ್ಕರೆ ನೈವೇದ್ಯ ಆದಮೇಲೆ ಗಣಪತಿಗೆ 10 ಗರಿಕೆಯನ್ನು ಏರಿಸಬೇಕು. ಅದರ ವಿಶೇಷವಾಗಿ ಇದು ಹರಕೆಯ ಒಂದು ಗರಿಕೆ ಅಂತಲೇ ಹೇಳ್ತೀವಿ. ಈ 10 ನಾಮಗಳನ್ನ ಹೇಳ್ತಾ ಗರಿಕೆಯನ್ನು ಏರಿಸಿದರೆ ಮನದ ಇಷ್ಟಾರ್ಥಗಳು ಬೇಗ ಈಡೇರ್ತದೆ ಅಂತ ಹೇಳಿ 10 ಗರಿಕೆ ನಾನು ನಾಮಗಳನ್ನ ಹೇಳ್ತಾ ಹೋಗ್ತೇನೆ, ನೀವು ಏರಿಸ್ಕೋತಾ ಹೋಗ್ರಿ. ಓಂ ಗಣಾಧಿಪಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಉಮಾಪುತ್ರಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಅಕುವಾಹನಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ವಿನಾಯಕಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಈಶಪುತ್ರಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಸರ್ವಸಿದ್ಧಿಪ್ರದಾಯಕಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಏಕದಂತಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಇಪಭಕ್ತಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಮೂಷಕವಾಹನಾಯ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಕುಮಾರ ಗುರುವೇ ನಮಃ ದೂರ್ವಾಯುಗ್ಮಂ ಪೂಜಯಾಮಿ. ಈ ರೀತಿಯಾಗಿ ದುರ್ವಾನ್ನ ಏರಿಸಿದ ಮೇಲೆ ನಂತರ ಮಂತ್ರಪುಷ್ಪವನ್ನು ಹಾಕಬೇಕು. ಶಕ್ರಾದಿಭಿ ಪೂಜಿತಾಯ ನಮಃ ಮಂತ್ರಪುಷ್ಪಂ ಸಮರ್ಪಯಾಮಿ. ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿಕೊಳ್ಬೇಕು.
ನಂತರ ಸಾಯಂಕಾಲ ಸಮಯದಲ್ಲಿ ಪ್ರಸನ್ನಾರ್ಘ್ಯವನ್ನು ಕೊಡಬೇಕು. ನಂಗೆ ಸಮಯ ಸಿಕ್ಕರೆ ಖಂಡಿತವಾಗಿಯೂ ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲ, ಒಂದು ವಿಶೇಷವಾದ ಕಥೆಯದ ಈ ಕಾರ್ತಿಕ ಮಾಸದಲ್ಲಿ ಗಣಪತಿಯನ್ನು ಪೂಜೆ ಯಾರು ಪ್ರಥಮವಾಗಿ ಮಾಡಿದ್ರು, ಅದರ ಫಲ ಏನು ಪೂರ್ಣವಿವರವಾಗಿ ತಿಳಿಸ್ಕೊಡ್ತೀನಂತ. ಜೊತೆಗೆ ಒಂದು ವಿಶೇಷವಾದ ಶ್ಲೋಕವನ್ನು ಕೂಡ ನಾನು ಸಾಯಂಕಾಲ ಸಮಯದಲ್ಲಿ ಹೇಳಲಿಕ್ಕೆ, ಅಂದರೆ ಬೆಳಗ್ಗೆ ಪೂಜೆ ಮಾಡಿದ ಮೇಲೂ ಹೇಳಬೇಕು, ಸಾಯಂಕಾಲ ಸಮಯದಲ್ಲಿ ಕೂಡ ಈ ಒಂದು ಶ್ಲೋಕವನ್ನು ಹೇಳಬೇಕು. ನಂತರ ಸಮಯ ನಾಳೆ ಬೆಳಗ್ಗೆ ಪೂಜೆ ಎಲ್ಲ ಮಾಡಿದ ಮೇಲೆ ಹರಕೆಯನ್ನು ಕಟ್ಕೊಳ್ಬೇಕು. ಹರಕೆ ಅಂತಂದ್ರೆ ನಿಮ್ಮ ಮನಸ್ಸಿನೊಳಗೆ ಏನದನ್ನು ಅದನ್ನು ತಾಂಬೂಲ ದಕ್ಷಿಣೆ ಸಹಿತ ಗಣಪತಿ ಮುಂದೆ ಇಟ್ಟು ಹರಕೆಯನ್ನು ಕಟ್ಕೊಳ್ಬೇಕು. ನಂತರ ಅದನ್ನು ಯಾವ ರೀತಿ ಅಂತ ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಂತ. ಜೊತೆಗೆ ವಿಶೇಷ ಕಥೆಯ ಶ್ಲೋಕದ ಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.